ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಆರ್ ಸಿ ಬಿ ರಿಲೇಟೆಡ್ ಒಂದು ಜಸ್ಟ್ ಇನ್ನು ಬಿಗ್ ನ್ಯೂಸ್ ಬರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಆರ್ ಸಿ ಬಿಯ ಕ್ಯಾಪ್ಟನ್ ಯಾರಂತ ಇವಾಗ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದೆ ಅಂತಲೇ ಹೇಳ್ಬೋದು. ಇ ಎಸ್ ಪಿ ಎನ್ cricket ಅದೇ ರೀತಿಯಾಗಿ ನಮ್ಮ R C B Royal Challengers Bengaluru ಅವರು ಕೂಡ ಇವಾಗ ಕನ್ಫರ್ಮಿಟಿನ ಕೊಟ್ಟಿದ್ದಾರೆ. ನಿನ್ನೆಯಿಂದ ಸಿಕ್ಕಾಪಟ್ಟೆ ರೂಮರ್ಸ್ಗಳು ಹರಿದಾಡ್ತಾ ಇತ್ತು. ಅಂದರೆ ಇವತ್ತು ಯಾರು ಆರ್ ಸಿ ಬಿ ಕ್ಯಾಪ್ಟನ್ ಆಗ್ತಾರೆ ಅನ್ನೋದು ಇವತ್ತು ಕನ್ಫರ್ಮಿಟಿನ ಕೊಡ್ತೇವೆ ಅಂತ. ಅದೇ ರೀತಿಯಾಗಿ ನನ್ನ ಪ್ರಕಾರ ಹನ್ನೊಂದು ಮೂವತ್ತರಿಂದ ಸ್ಟಾರ್ಟ್ ಆಗಿರುವಂಥ ಈ ಆರ್ ಸಿ ಬಿ ಅಫಿಷಿಯಲಿಂದನೂ ಕೂಡ ಒಂಥರ ಮೀಟಿಂಗ್ ಏರ್ಪಟ್ಟಿತ್ತು, ಯಾರು ಕನ್ಫರ್ಮಿಟಿ ಆಗ್ಬೋದು, ಕನ್ಫರ್ಮ್ ಆಗಿ ಯಾರು ಕ್ಯಾಪ್ಟನ್ ಆಗ್ಬೋದು ಅಂತ. ಇವಾಗ ಅದು ಕನ್ಫರ್ಮಿಟಿ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತೀವಿ, ಹೊಸಬರಾಗಿದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ಅದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನ ಮತ್ತೆ ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ, ಜಸ್ಟ್ ಇನ್ನು ಯಾರಪ್ಪ ಆರ್ ಸಿ ಬಿ ಕ್ಯಾಪ್ಟನ್ ಅಂತ ಹೇಳಿದೆ, ಒಂದೇ ಎರಡೇ ಚಾನ್ಸ್ ಇದ್ದದ್ದಾಗಿತ್ತು, ವಿರಾಟ್ ಕೊಹ್ಲಿ ಅಥವಾ ರಜತ್ ಪಾಟೀದಾರ್ ಅಂತ. ಇಬ್ಬರಲ್ಲಿ ಯಾರಾದರೂ ಒಬ್ರು ಆಗ್ಬೇಕಾಗಿತ್ತು ಅಂತ. ಆರ್ ಸಿ ಬಿ ಹೇಳಿರೋ ಪ್ರಕಾರ ಫ್ಯೂಚರಲ್ಲೂ ಫ್ಯೂಚರ್ನ ನೋಡಿಕೊಂಡು ಇವಾಗ ಏನು ಮೆಗಾ ಆಕ್ಷನ್ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿದೆ, ಅದೇ ರೀತಿಯಾಗಿ ಮೆಗಾ ಆಕ್ಷನ್ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆಗ್ತಿರೋದ್ರಿಂದ ಅಲ್ಲಿವರೆಗೂ ಕೂಡ ಕ್ಯಾಪ್ಟನ್ನ ಈ ಬಾರಿ ಕ್ಯಾಪ್ಟನ್ ಆದ್ರೆ ಅದು ಮೂವ್ ಆನ್ ಆಗ್ತಾ ಇರೋದು ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗಬಹುದಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಅಂದ್ರೆ ವಿರಾಟ್ ಕೊಹ್ಲಿ ಅಥವಾ ರಜತ್ ಪಟಿದಾರಲ್ಲಿ ಮತ್ತೆ ಯಾರಿಗೂ ಅಷ್ಟೊಂದು ಚಾನ್ಸಸ್ ಏನಿಲ್ಲ ಆಗಿತ್ತು. ವಿರಾಟ್ ಕೊಹ್ಲಿ ಅವರು ಮೊದಲಿಗೆ ಹೇಳಿದ್ದು ನಾ ಕ್ಯಾಪ್ಟನ್ ಆಗಲ್ಲ ಅಂತ. ಆದ್ರೂ ಕೂಡ ವಿರಾಟ್ ಕೊಹ್ಲಿ ಅವ್ರಿಗೆ ಏನಾದ್ರು forcefully R C B management ಕೊಡ್ಬೋದಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಇವಾಗ ಕನ್ಫರ್ಮಿಟಿ ಬರ್ತಾ ಇದೆ, ರಜತ್ ಪಾಟೀದಾರ್ ಅವರು ಇವಾಗ ಆಫಿಷಿಯಲ್ ಆಗಿ ಆರ್ ಸಿ ಬಿ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ. ಹೌದು, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ರಜತ್ ಪಾಟೀದಾರ್ ಅವರು ಯಾವ ರೀತಿ ಲೀಡ್ ಮಾಡ್ತಾರೆ, ಹೋದ ಬಾರಿ ಮಧ್ಯಪ್ರದೇಶನ ರಣಜಿ ಟ್ರೋಫಿಲಿ ಯಾವ ರೀತಿ ಲೀಡ್ ಮಾಡಿದ್ರು, ಅದೇ ರೀತಿಯಾಗಿ ಈ ಬಾರಿ ಆರ್ ಸಿ ಬಿನೂ ಕೂಡ ಲೀಡ್ ಮಾಡ್ತಾರೆ. ಆರ್ ಸಿ ಬಿ ಇವಾಗ ನ್ಯೂ ಕ್ಯಾಪ್ಟನ್ ಆಗಿ ರಜತ್ ಪಾಟೀದಾರ್ ಅವರು ಆಯ್ಕೆ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಆರ್ ಸಿ ಬಿ ಸಿಕ್ಕಾಪಟ್ಟೆ ಎಳೆದು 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 ಎಳೆದಂತೂ ರಜತ್ ಪಾಟೀದಾರ್ ಅವ್ರಿಗೆ ಕನ್ಫರ್ಮಿಟಿನ ಕೊಟ್ಟಿದೆ ಕ್ಯಾಪ್ಟನ್ ಆಗಿ ನಿಭಾಯಿಸ್ಲಿಕ್ಕೆ. ಒಳ್ಳೆ ಯಂಗ್ಸ್ಟರ್, ಅದೇ ರೀತಿಯಾಗಿ ಫ್ಯೂಚರಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಒಳ್ಳೇದಾಗತ್ತೆ. ಎರಡು ಸಾವಿರದ ಇಪ್ಪತ್ತೇಳರ ತನಕ ಮೆಗಾ ಆಕ್ಷನ್ ಅವಾಗಿರೋದ್ರಿಂದ ಅಲ್ಲಿ ಅವರು ಕೂಡ ರಜತ್ ಪಾಟೀದಾರ್ ಅವರೇ ಮೂರು ವರ್ಷಗಳ ಕಾಲ ಕೂಡ ರಜತ್ ಪಾಟೀದಾರ್ ಅವರೇ ಮೂವ್ ಆನ್ ಆಗ್ತಾರೆ ಆರ್ ಸಿ ಬಿಯ ಕ್ಯಾಪ್ಟನ್ ಆಗಿ ಅಂತ. ವಿರಾಟ್ ಕೊಹ್ಲಿ ಅವರು ಅವ್ರ ಹಿಂದೆ ಒಂಥರ ಬೆನ್ನೆಲುಬಾಗಿ ವಿರಾಟ್ ಕೊಹ್ಲಿ ಅವರು ಅವ್ರ ಜೊತೆ ನಿಲ್ತಾರೆ. ಆದರೆ ವಿರಾಟ್ ಕೊಹ್ಲಿ ಅವರಿಗೆ ಯಾವುದೇ ರೀತಿಯ ಕನ್ಫರ್ಮಿಟಿ ಇಲ್ಲಾಗಿತ್ತು ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ ಆಗಬೇಕು ಅಂತ. ಒಟ್ಟಿನಲ್ಲಿ ಇವಾಗ ರಜತ್ ಪಾಟೀದಾರ್ ಅವರು ಆಫಿಷಿಯಲ್ ಕನ್ಫರ್ಮ್ ಆಗಿದೆ. ಆರ್ ಸಿ ಬಿ ಕೂಡ ಪೋಸ್ಟನ್ನೆಲ್ಲ ಹಾಕಿದೆ. ಒಂಥರ ಸೈಕ್ ರಜತ್ ಪಾಟೀದಾರ್ ಅವನು ಒಂಥರ ಲೆವೆಲ್ಗೆ ಆರ್ ಸಿ ಬಿ ಇಂದ ರಜತ್ ಪಾಟೀದಾರ್ ಅವ್ರ ಕಡೆ ಮೂವ್ ಆನ್ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ರಜತ್ ಪಾಟೀದಾರ್ ಅವ್ರಿಗೆ ಒಳ್ಳೆ ಕ್ಯಾಪ್ಟನ್ಸಿ ವಾಯ್ಸ್ ಸಿಕ್ಕಿದೆ, ಅದು ಕೂಡ ಮೇನ್ ಆಗಿ ಆರ್ ಸಿ ಬಿಯ ಕ್ಯಾಪ್ಟನ್ ಆಗೋದು ಅಂತಾನೆ ಹೇಳ್ಬೋದಾಗಿದೆ. ಒಂಥರ ಯಾವ ರೀತಿ ಕ್ಯಾಪ್ಟನ್ಸಿನ ಮಾಡ್ತಾರೆ ರಜತ್ ಪಾಟೀದಾರ್ ಅವರು I P ಎಲ್ನಲ್ಲಿ, ಇನ್ನೇನು ಸದ್ಯದಲ್ಲೇ ಸ್ಟಾರ್ಟ್ ಆಗ್ತಿದೆ ಮತ್ತೊಂದು ತಿಂಗಳಲ್ಲಿ. ಅದೇ ರೀತಿಯಾಗಿ ಅಲ್ಲಿಯವರೆಗೂ ಕೂಡ ರಜತ್ ಪಾಟೀದಾರ್ ಅವರು ಏನಾದರೂ ಡಾಮಿನೇಟ್ನ ಯಾವ್ಯಾವ ರೀತಿ ಮೂವ್ಗಳನ್ನು ಮಾಡ್ತಾರೆ, ಯಾವಾಗ ಪ್ರಾಕ್ಟೀಸ್ ಸೆಷನ್ಗಳು ಇನ್ಕ್ಲೂಡ್ ಆಗ್ತಾರೆ. ಒಟ್ನಲ್ಲಿ ಆರ್ ಸಿ ಬಿ ಸ್ವಲ್ಪ ಎಳೆದು ಎಳೆದು ಈ ಕ್ಯಾಪ್ಟನ್ಸಿನ ಇವಾಗ ಅಂತೂ ರಿವೀಲ್ ಮಾಡ್ತು ಇವರೇ ಕ್ಯಾಪ್ಟನ್ ಆಗ್ತಾರೆ ಅಂತ. ಮೊದಲಿಗೂ ಗೊತ್ತಿತ್ತು ರಜತ್ ಅವ್ರಿಗೆ ಕೊಡ್ಬೋದು ಯಂಗ್ಸ್ಟರ್ ಆಗಿರೋದ್ರಿಂದ ಫ್ಯೂಚರ್ ನೋಡ್ಕೊಂಡು. ಒಟ್ಟಿನಲ್ಲಿ ಇವಾಗ ಕನ್ಫರ್ಮಿಟಿನ ಕೊಟ್ಟಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಆರ್ ಸಿ ಬಿಯ ಕ್ಯಾಪ್ಟನ್ ಯಾರಾಗಬಹುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ಆಗಿದ್ದಾರೆ ರಜತ್ ಪಾಟೀದಾರ್ ಅವರು ಅಂತ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.